ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಪಟ್ಟಣದ ಬಿಆರ್ಸಿ ಕೇಂದ್ರದಲ್ಲಿ ಶಿಕ್ಷಕರಿಗೆ 5 ದಿನದ nali kali ತರಬೇತಿ ಕಾರ್ಯಾಗಾರ. ಪಟ್ಟಣದ ಕ್ಷೇತ್ರ ಸಂಪನ್ಮೂಲ ಕೇಂದ್ರದಲ್ಲಿ ಸೋಮವಾರ ಸಾರ್ವಜನಿಕ ಶಿಕ್ಷಣ ಇಲಾಖೆ ಹಾಗೂ ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಯಳಂದೂರು ಸಂಯುಕ್ತಾಶ್ರಯದಲ್ಲಿ ತಾಲೂಕಿನ ಪ್ರಾಥಮಿಕ ಶಾಲೆಯ ಶಿಕ್ಷಕರಿಗೆ 5 ದಿನಗಳ ಕಾಲ nali kali ಪರಿಷ್ಕರಣೆಯ ಸಂಭ್ರಮ ತರಬೇತಿ ಕಾರ್ಯಾಗಾರವನ್ನ ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿ ಆರ್ ನಂಜುಂಡಯ್ಯ ಅವರು ಗಿಡಕ್ಕೆ ನೀರೆರೆಸುವ ಮೂಲಕ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದರು. ಶಿಕ್ಷಣ ಇಲಾಖೆ ನೀಡುವ ತರಬೇತಿ ಮತ್ತು ಕಾರ್ಯಾಗಾರಗಳು ವೃತ್ತಿ ಜೀವನದ ಅವಿಭಾಜ್ಯ ಅಂಗಗಳಾಗಿವೆ. ಶಿಕ್ಷಕರು ತರಬೇತಿಯನ್ನ ಸದುಪಯೋಗಪಡಿಸಿಕೊಂಡು ತಮ್ಮ ವೃತ್ತಿಪರತೆಯನ್ನ ಹೆಚ್ಚಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಪ್ರಾಥಮಿಕ ಶಿಕ್ಷಣ ಹಂತ ಮಕ್ಕಳಿಗೆ ಬಹು ಅಮೂಲ್ಯವಾಗಿದ್ದು, ಅವರ ಶೈಕ್ಷಣಿಕ ಜೀವನಕ್ಕೆ ಭದ್ರ ಬುನಾದಿಯನ್ನ ಹಾಕುವ ಹಂತವಾಗಿದೆ. ಶಿಕ್ಷಕರು ಕಾಲಕಾಲಕ್ಕೆ ಇಲಾಖೆ ನೀಡುವ ಎಲ್ಲಾ ಶೈಕ್ಷಣಿಕ ಜವಾಬ್ದಾರಿಗಳನ್ನ ಅಚ್ಚುಕಟ್ಟಾಗಿ ನಿರ್ವಹಿಸುವ ಮೂಲಕ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಕಾರಣವಾಗುವ ಜನತೆಗೆ ನಮ್ಮ ವೃತ್ತಿ ಕೌಶಲ್ಯಗಳನ್ನ ವೃದ್ಧಿಸಿಕೊಳ್ಳಬೇಕು. 1, 2ನೇ ಹಾಗೂ 3ನೇ ತರಗತಿಯ nali kali ಬೋಧಿಸುವ ಶಿಕ್ಷಕರಿಗೆ 5 ದಿನಗಳ ತರಬೇತಿ ಹಮ್ಮಿಕೊಂಡಿದ್ದು, ತರಬೇತಿಯನ್ನ ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ತಿಳಿಸಿದರು. ನಂತರ ತಾಲೂಕು ನೌಕರರ ಸಂಘದ ಅಧ್ಯಕ್ಷರಾದ ಅಮ್ಮನಪುರ ಮಹೇಶ್ ರವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿದರು. ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಲಾಗುವುದು. ಶಿಕ್ಷಕರು ಒತ್ತಡಕ್ಕೆ ಒಳಗಾಗದೆ ಗುಣಮಟ್ಟ ಶಿಕ್ಷಣ ನೀಡುವ ಮೂಲಕ ಪ್ರಜೆಗಳನ್ನ ರೂಪಿಸುವ ಜವಾಬ್ದಾರಿಯನ್ನ ನಿರ್ವಹಿಸಿ ತರಬೇತಿಯಲ್ಲಿ ಪಡೆದಂತಹ ಮಾಹಿತಿಗಳನ್ನ ಮಕ್ಕಳಿಗೆ ತಿಳಿಸುವ ಮೂಲಕ ಶೈಕ್ಷಣಿಕ ಅಭಿವೃದ್ಧಿ ಕೆಲಸಗಳಲ್ಲಿ ಹೆಚ್ಚು ಗಮನ ಹರಿಸಿ ಅಂತ ಸಲಹೆಯನ್ನ ನೀಡಿದರು. ಈ ತರಬೇತಿ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿ ಆರ್ ನಂಜುಂಡಯ್ಯ, ತಾಲೂಕು ನೌಕರರ ಸಂಘದ ಅಧ್ಯಕ್ಷರಾದ ಅಮ್ಮನಪುರ ಮಹೇಶ್, ರೇಚಣ್ಣ, ಬಿಆರ್ಪಿಗಳಾದ ಪುಷ್ಪಲತಾ, ನಂಜುಂಡಸ್ವಾಮಿ, ಸತೀಶ್, ಸಿಆರ್ಪಿಗಳಾದ ದೊರೆಸ್ವಾಮಿ, ಭಾರತಿ, ಶಶಿರೇಖಾ, ತರಬೇತಿ ಸಂಪನ್ಮೂಲ ವ್ಯಕ್ತಿಗಳಾದ ವಿಶಾಲಾಕ್ಷಿ, ಹೋಮ ಅಗ್ನಿಹೋತ್ರ, ವಿನುತಾ, ಸುಮಿತ್ರಾ ಹಾಗೂ ತಾಲೂಕಿನ ವಿವಿಧ ಶಾಲೆಯ ಶಿಕ್ಷಕರು, ಶಿಕ್ಷಕಿಯರು ಭಾಗವಹಿಸಿದ್ರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ತಾವಾಯ್ತು ತರಗತಿಯನ್ನು ನೀಡಿದವರು ಯಾರಪ್ಪ ಅಂದ್ರೆ ಸುಮಿತ್ರಾ ಮೇಡಮ್. ಹಾಗಾಗಿ ಕಂದಳ್ಳಿಲಿದ್ದಾಗಲೂ ಸಹ, ಹೊನ್ನೂರಲ್ಲೂ ಸಹ, ಈಗ ಅದೇ ಸ್ವಂತ ಊರಲ್ಲೇ ಅವರು ಒಂದು ಆ ಒಂದು ಕಲಿಕಾ ಕ್ರಿಯೇಟ್ ಅನ್ನು ಮಾಡ್ತಾರಲ್ಲ, ಒಂದು ಚಟುವಟಿಕೆಯನ್ನ ಮಾಡ್ಬೇಕಾದ್ರೆ, ಹಾಗಾಗಿ ಅವರು ತೊಡಗಿಸ್ಕೊಂಡಿದ್ದಾರೆ. ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ 5 ದಿನಗಳ ಕಾಲ ತಮ್ಮ ಜೊತೆ ಹಲವಾರು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಅವರು ಸಹ ಪ್ರೀತಿಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೇನೆ ನೆಚ್ಚಿನ CRP ನಮ್ಮ ಶಶಿರೇಖಾ ಮೇಡಮ್ ರವರು, ಹಾಗೆ ನಮ್ಮ ಭಾರತಿ ಮೇಡಮ್ ರವರು, ಹಾಗೆ ದೊರೆಸ್ವಾಮಿರವರು, ಮತ್ತೆ ಮುಖ್ಯವಾಗಿ ನಮ್ಮ ನೋಡಲ್ ತರಬೇತಿ ವಿಭಾಗದ ನೋಡಲ್ ಆದ ಪುಷ್ಪಲತಾ ಮೇಡಮ್ ಅವರು ಹಲವಾರು ವಿಚಾರಗಳನ್ನ ಚರ್ಚೆ ಮಾಡೋದ್ರ ಮುಖಾಂತರ ತರಬೇತಿ ಇನ್ನೂ ಸಹ ಹೊಸತನವನ್ನ ಕಾಣ್ಬೇಕು ಅಂತ. ಈಗಾಗಲೇ ನಾವು ಬೇರೆ ಬೇರೆ ತಾಲೂಕುಗಳಲ್ಲೂ ಸಹ ನಮ್ಮ ಇದೇ ರೀತಿ MRP ತರಬೇತಿಗಳಾಗಿವೆ. ಅಂತದ್ರಲ್ಲಿ ಅವರನ್ನು ಒಂದು ಪಿರಿಯಡ್ ಒಂದೊಂದು ಮಧ್ಯಾಹ್ನ ಒಂದು ನಮ್ಮ ಶಿಕ್ಷಕರ ಒಂದು ವಿಷಯ ಪ್ರೌಢಿಮೆಯನ್ನು ಹೆಚ್ಚಿಸಬಹುದು ಅನ್ನೋದು ಈ ಒಂದು ತರಬೇತಿಯ.
ಅದು ಪರವಾಗಿಲ್ಲ, ತರಬೇತಿಗಳನ್ನ ನಾವು ಬಂದು ಹಾಜರಾಗಿ ನಾವು ಹೆಚ್ಚಿನ ಮಾಹಿತಿ ತಿಳ್ಕೊಂಡು ನಮ್ಮ ಮಕ್ಕಳಿಗೆ ಕಲಿಸುವಂತ ಪ್ರಯತ್ನವನ್ನ ಮಾಡ್ತಾ ಅಂತ ಇಲ್ಲಿ ನಡೆಯುವಂತಹ ತರಬೇತಿಯಲ್ಲಿ ನೀವೆಲ್ಲರೂ ಕೂಡ ಸಕ್ರಿಯವಾಗಿ ಭಾಗವಹಿಸಿ ಇಲ್ಲಿ ಸಿಗುವಂತಹ ಮಾಹಿತಿಯನ್ನು ತಕೊಂಡು ನಮ್ಮ ಶಾಲೆಯಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಕೂಡ ಒಂದು ಮಾತು.
ಬಹಳ ಕಷ್ಟ, ಕಬ್ಬಿಣದ ಕಡಲೆ ಅಂತ ಹೇಳ್ತಾರೆ. ಆದ್ರೆ ನಾವಿಲ್ಲಿ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ನಮಗೆ ಸರಿಯಾದ ರೀತಿ ENK ಯಾವ ರೀತಿ ನಾವು ಸುಲಭವಾಗಿ ಕಲಿಸ್ಬೇಕು ಅನ್ನೋದನ್ನ ಅವರು ನಮ್ಗೆ ಹೇಳ್ಕೊಡ್ಬೇಕು. ಜೊತೆಗೆ nali-kali ಮಕ್ಕಳು ಯಾವ ರೀತಿ ಸಂತಸದಾಯಕ ಕಲಿಕೆಯನ್ನು ನಾವು ಉಂಟು ಮಾಡಬೇಕು ಅನ್ನೋದನ್ನು ಕೂಡ ಈ ಒಂದು ತರಬೇತಿಯಲ್ಲಿ ನಮಗೆ ಸರ್ ಮೇಡಮ್ ಅವರು ಹೇಳ್ಕೊಡ್ಬೇಕು ಅಂತೇಳಿ ನಾನು ಹೇಳ್ತಾ ಈ ಒಂದು ಮಾತು ಮುಗಿಸ್ತೇನೆ. ಜೈ ಹಿಂದ್.
ನಾನು ಪ್ರೆಸೆಂಟ್ ಮಾಡಬೇಕು ಅಂತ ಮಾಡಿದಾಗ ಮಾತ್ರ ನಮ್ಮ ಬುದ್ಧಿವಂತಿಕೆಗೆ ಬೆಲೆ ಬರ್ತದೆ. ನಮ್ಮಲ್ಲಿ ಜೇಬಲ್ಲಿ ಹಣ ಇರಬಹುದು, ಕೈಯಲ್ಲಿ ಅಧಿಕಾರ ಇರಬಹುದು, ಅಥವಾ ತಲೆಯಲ್ಲಿ ಬುದ್ಧಿ ಇರಬಹುದು. ಇವು ಮೂವರಿಂದ ನಮಗೆ ಅಹಂಕಾರ ಆವರಿಸ್ಕೊಳ್ತದೆ. ಹಣದಿಂದ ಆವರಿಸ್ಕೊಳ್ತದೆ, ಅಧಿಕಾರದಿಂದ ಆವರಿಸ್ಕೊಳ್ತದೆ. ಬುದ್ಧಿವಂತಿಕೆ ಇದ್ರೂ ಕೂಡ ನಾನು ಎಲ್ಲರಿಗಿಂತ ಬುದ್ಧಿವಂತ, ನನ್ನಿಂದ ಏನಾದ್ರೂ ಒಂದು ಸಮಾಜಕ್ಕೆ ಕೊಡಬೇಕು, ನನ್ನ ವಿದ್ಯಾರ್ಥಿಗೆ ಕೊಡಬೇಕು ಅನ್ನೋದನ್ನ ಕೊಟ್ಟಾಗ ಮಾತ್ರ ನಾವು ನಿಜವಾದ ಮನುಷ್ಯರಾಗ್ಲಿಕ್ಕೆ ಸಾಧ್ಯ, ಒಂದು ಉತ್ತಮ ಶಿಕ್ಷಕರಾಗ್ಲಿಕ್ಕೆ ಸಾಧ್ಯ. ಹಾಗಾಗಿ ನಮ್ಮ ಯಾಕೆ ಹೇಳಿದೆ ಅಂದ್ರೆ, ಮೇಡಮ್ ಅವರು ಪ್ರೀತಿಪೂರ್ವಕವಾದ ಮಾತುಗಳನ್ನ ಹಾಡಿದ್ದಾರೆ. ಅದಕ್ಕೆ ನನ್ನ ಬಗ್ಗೆ ಅವರಲ್ಲಿ ನೀವೆಲ್ಲ ಇಟ್ಟಿರ್ತಕ್ಕಂಥದಕ್ಕೆ ನನ್ನ ಪ್ರೀತಿಯ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಧಾರವಾಡದಲ್ಲಿ ಒಂದು ಟ್ರೈನಿಂಗ್ಗೆ ಹೋಗಿದ್ದೆ, ಒಂದು 10 ಡೇಸ್ ಟ್ರೈನಿಂಗ್ಗಳಲ್ಲಿ. ನಾನು ಅನೇಕ 2, 3, 4, 5 ಜಿಲ್ಲೆಗಳಲ್ಲಿ ಕೆಲಸವನ್ನ ಮಾಡಿದ್ದೇನೆ. ಆದ್ರೆ ಅಲ್ಲಿ ಜನ ಗುರುತಿಸ್ಕೊಳ್ತಾರೆ. ನನ್ನ ತಾಲೂಕಿನಲ್ಲಿ ನನಗೆ ಗುರುತಿಸ್ಲಿಕ್ಕೆ ಅವಕಾಶ ಆಗಿರ್ಲಿಲ್ಲ. ಆ ಅವಕಾಶವನ್ನ ಪಡಿಬೇಕು ಅಂತೇನೆ ನಾನು ನನ್ನ ಈ ಒಂದು ತಾಲೂಕನ್ನ ಆಯ್ಕೆ ಮಾಡ್ಕೊಂಡು ಇಲ್ಲಿ ಬರ್ಲಿಕ್ಕೆ. ಅಲ್ಲೆಲ್ಲ ಮಾಡುವಾಗ ನಾಯಕ ಅಂದ್ರೆ ಏನು, ಒಂದು ಶಾಲೆ ಹಾಗೂ ನಾಯಕ ಅಂದ್ರೆ ಏನು, ದೊಡ್ಡ ಲೀಡರ್.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.